ನಾರದ ಮಹರ್ಷಿಗಳು ಸೀತೆಯಿಂದ ತಮಗಾದಂತಹ ಅಪಮಾನಕ್ಕೆ ಪ್ರತೀಕಾರವನ್ನು ತೀರಿಸ್ಕೊಬೇಕು ಅಂತ ಸೀತೆಯ ರೂಪ ಲಾವಣ್ಯವನ್ನು ಚಿತ್ರಪಟದಲ್ಲಿ ಚಿತ್ರಿಸಿ ಆ ಚಿತ್ರವನ್ನು ಕೇಚರ ಲೋಕದಲ್ಲಿ ಇಡ್ತಾನೆ. ಆ ಲೋಕದ ಒಡೆಯ ಇಂದುಗತಿ. ಈ ಇಂದುಗತಿ ಕೇಚರನ ಮಗ ಪ್ರಭಾಮಂಡಲ ಸೀತೆಯ ಚಿತ್ರವನ್ನು ನೋಡಿ ಚಿತ್ರವನ್ನೇ ಅತಿಯಾಗಿ ಮೋಹಿಸಿ ಪ್ರೀತಿಸಿ ಮೂರ್ಛೆ ಹೋಗ್ಬಿಡ್ತಾನೆ. ತಂದೆಗೆ ವಿಷಯ ಗೊತ್ತಾಗುತ್ತೆ. ಮಾಯಾ ಕುದುರೆಯಿಂದ ಜನಕನನ್ನು ತನ್ನ ಲೋಕಕ್ಕೆ ಕರೆಸ್ಕೊಂಡು ತನ್ನ ಮಗನಿಗೆ ನಿಮ್ಮ ಸೀತೆಯನ್ನು ಕೊಡಬೇಕು ಅಂತ ವಿವಾಹದ ಪ್ರಸ್ತಾಪವನ್ನು ಜನಕನ ಮುಂದಿಡ್ತಾನೆ. ಆದರೆ ಜನಕ ಈಗ ಆಲ್ರೆಡಿ ಒಬ್ಬರಿಗೆ ಮಾತು ಕೊಟ್ಟಿದ್ರು ಅಲ್ವಾ, ಯಾರಿಗೆ ಅಂತ ಅಂದರೆ ತರಂಗತಮ್ಮನ ಹಾವಳಿಯನ್ನು ಅಡಗಿಸಿ ಯುದ್ಧವನ್ನು ಗೆಲ್ಲಿಸ್ಕೊಟ್ಟಿರುವಂಥ ಶ್ರೀರಾಮನಿಗೆ ತನ್ನ ಮಗಳನ್ನು ಕೊಡ್ತೀನಿ ಅಂತ ಜನಕ ಈಗ ಆಲ್ರೆಡಿ ನಿರ್ಧಾರ ಮಾಡಿದ್ರು. ಇದೇ ಮಾತನ್ನು ಇಂದುಗತಿ ಕೇಚರನ ಮುಂದೆ ಇಡ್ತಾನೆ. ಜನಕ ಒಪ್ಕೊಳ್ಳೋದಲ್ಲಿರಲಿ, ಬೇರೆ ಯಾರೋ ಒಬ್ಬ ವ್ಯಕ್ತಿಯನ್ನು ಹೊಗಳ್ತಾ ಇದ್ದಾರೆ ಅಂತ ಇಂದುಗತಿಗೆ ತುಂಬಾ ಕೋಪ ಬರುತ್ತೆ. ಅವನೇನು ನಮ್ಮಷ್ಟು ಸಾಮರ್ಥ್ಯವುಳ್ಳವನೇ, ಗಗನಚಾರಿಗಳಿಗೆ ಸಮಾನನೇ ಅಂತ ಶ್ರೀರಾಮನನ್ನು ಅಲ್ಲಗಳೆದು ಮಾತಾಡ್ತಾನೆ. ಇಂಥ ತುಚ್ಛ ಮಾತುಗಳಿಗೆ ಜನಕ ಯಾವ ರೀತಿ ಉತ್ತರ ಕೊಡ್ತಾನೆ? ಇಂದುಗತಿಯಿಂದ ತಮಗೆ ಬಂದಿರುವಂಥ ಸಮಸ್ಯೆಯನ್ನು ಯಾವ ರೀತಿ ನಿವಾರಿಸ್ಕೊತಾನೆ? ಈ ಎಲ್ಲ ಪ್ರಶ್ನೆಗೆ ಉತ್ತರ ನಾಗಚಂದ್ರ ಕವಿ ಬರೆದಿರುವಂತಹ ಪಂಪ ರಾಮಾಯಣದ ಸೀತಾ ಸ್ವಯಂವರ ಭಾಗದ ಕಥಾಸಾರವನ್ನು ನೋಡಿ.